ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories, ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ತಂಡ ಈ ವರ್ಷ TATA IPL 2024 20ನೇ ತಿಂಗಳು ಶುರುವಾಗುತ್ತೆ ಗೊತ್ತಿರ್ಬೋದು. RCB ಮತ್ತು CSK ಮೊದಲನೇ ಪಂದ್ಯ ಇದೆ. ಆದರೆ ಪ್ರಾಕ್ಟೀಸ್ ಕ್ಯಾಂಪ್ ಯಾವಾಗಿಂದ ಶುರು ಮಾಡುತ್ತೆ? RCB ಕೆಲವೊಂದಷ್ಟು ಆಟಗಾರರು ಹೋಮ್ ಪ್ರಾಕ್ಟೀಸ್ ಶುರು ಹಚ್ಕೊಂಡಿದ್ದಾರೆ. ದಿನೇಶ್ ಕಾರ್ತಿಕ್ ಒಬ್ಬರು, ಇನ್ನೂ ಮುಂತಾದ ಆಟಗಾರರು ಪ್ರಾಕ್ಟೀಸ್ ಶುರು ಹಚ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಎಲ್ಲ ಆಟಗಾರರು ಯಾವಾಗ ಪ್ರಾಕ್ಟೀಸ್ ಶುರು ಮಾಡ್ತಾರೆ, ಯಾವಾಗ ಬೆಂಗಳೂರಿಗೆ ಬಂದು ಜಾಯ್ನ್ ಆಗ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ RCB ತಂಡ 2024 ಮೊದಲನೇ ಪಂದ್ಯ CSK ವಿರುದ್ಧ, ಅದು ಕೂಡ ಚೆನ್ನೈಲಿ ಆಡ್ತಾರೆ ಅಂತ ಹೇಳಬೇಕು. ಅವ್ರ ವಿರುದ್ಧ ಗೆಲ್ಲಲೇಬೇಕು ಅಂತ ಹೇಳ್ತೀನಿ ಗುರು. ನಮ್ಮ RCB ತಂಡ ರೀಸೆಂಟಾಗಿ ನೋಡ್ಕೊಂಬೋತಂದ್ರೆ ಮೊದಲನೇ ಪಂದ್ಯ ಯಾವ ಸೋತಿಲ್ಲ ಅಂತ ಹೇಳಬೇಕು. IPL ಶುರು ಹಾಕೋ ಮುಂಚೆ ಒಂದು 2-3 ವರ್ಷ ಸೋತಿಲ್ಲ ಅಂತ ಹೇಳಬೇಕು. ಈಗ ಅದೇ ಕಡೆ ಕಂಟಿನ್ಯೂ ಮಾಡಲಿ ಅಂತ ಹೇಳಿದ ಗುರು. ಯಾವಾಗ ಪ್ರಾಕ್ಟೀಸ್ ಶುರು ಮಾಡ್ತಾರೆ RCB ತಂಡ ಅನ್ನೋದಾಯ್ತು ಅಂತ ಗುರು, ಮಾರ್ಚ್ 10ನೇ ತಾರೀಕಲ್ಲಿ ಪ್ರಾಕ್ಟೀಸ್ಗೆ ಬರ್ತಾರೆ ಅಂತ ಅಪ್ಡೇಟ್ ಇದೆ ಅಂತ ಹೇಳಬೇಕು. ಇನ್ನೇನು ಒಂದು 12 ದಿವಸ ಇದೆ IPL start ಆಗೋಕ್ಕೆ ಅನ್ನಂಗೆ ಬಂದು ಎಲ್ಲರೂ ಕೂಡ ಪ್ರಾಕ್ಟೀಸ್ನ ಶುರು ಮಾಡ್ತಾರೆ ಅಂತ ಹೇಳಬೇಕು. RCB ತಂಡ ಗೊತ್ತಿರ್ಬೋದು, ಯಾವಾಗಲೂ ಅದೇ ರೀತಿ ಮಾಡೋದು ಅಂತ ಹೇಳಬೇಕು. ಇನ್ನು 12 ದಿವಸ, ಇನ್ನೊಂದು ವಾರ 4 ದಿವಸ ಐತೆ ನನಗೆ ಎಲ್ಲರೂ ಕೂಡ ಬಂದು ಪ್ರಾಕ್ಟೀಸ್ನ ಮಾಡ್ತಾರೆ ಅಂತ ಹೇಳಬೇಕು. ಬೇಗ ಬಂದು ಪ್ರಾಕ್ಟೀಸ್ ಮಾಡೋಂಥ ಮಕ್ಕಳೆಲ್ಲ ನಮ್ಮ RCB ಹುಡುಗರು ಅಂತ ಹೇಳ್ತೀನಿ. CSK ಆಟಗಾರ ಆಲ್ರೆಡಿ ಪ್ರಾಕ್ಟೀಸ್ ಶುರು ಮಾಡ್ಕೊಂಡ್ರೆ ಕೆಲವೊಂದಷ್ಟು ಆಟಗಾರರು ಅಂತ ಹೇಳ್ಬೇಕಾದ್ರೆ RCB ತಂಡ ಲೇಟಾಗಿ ಬಂದು ಪ್ರಾಕ್ಟೀಸ್ ಶುರು ಮಾಡ್ತಾರೆ ಅಂತ ಹೇಳಬೇಕು. ಲೇಟಾಗಿ ಬಂದರೆ ಅವಾಗ ಸೃಷ್ಟಿ ಮಾಡೋದು ನಾವೇ ಅಂತ ಹೇಳ್ತೀನಿ ಗುರು. ನೀವೇಂದ್ರೆ ಕನ್ಸ ಕಮೆಂಟ್ ಮಾಡಿ ಗುರು. ಏನೇ ಆಲೆ ಗುರು, ಈ ವರ್ಷ ಕಪ್ ಹೊಡೆಯೋದು ನಾವೇ ಗುರು. ನೀವೇಂದ್ರೆ ಕನ್ಸ ಕಮೆಂಟ್ ಮಾಡಿ ಗುರು. ಚೆನ್ನೈನ ಅಂಕಲ್ ನನ್ನ ಮಕ್ಕಳನ್ನ ಹೊಡೆದೇ ಹೊಡಿತೀವಿ ಗುರು. ಮೊದಲನೇ ಪಂದ್ಯದಲ್ಲಿ ಸೋಲಿಸಿ ಮನೆಗೆ ಕಳಿಸ್ತೀವಿ ಗುರು. ಅವ್ರ ರೋಡಲ್ಲಿ ಅವ್ರನ್ನ ಸೋಲಿಸ್ಬೇಕು, ಏನು ತೀರ್ಸ್ಕೋಬೇಕು ಅಂತ ಹೇಳ್ತೀನಿ. ಕಳೆದ ವರ್ಷ ನಮ್ಮ ಹೋಮ್ ಗ್ರೌಂಡಲ್ಲಿ ಸೋತಿದ್ದೇವೆ ಅಂತ ಹೇಳ್ಬೇಕು. ಈಗ ಅವರ ಹೋಮ್ ಗ್ರೌಂಡಲ್ಲಿ ಅವ್ರನ್ನ ಸೋಲಿಸ್ತೀವಿ ಅಂತ ನಂಬಿಕೆ ಇದೆ ಅಂತ ಹೇಳ್ತೀನಿ. ಏನಾದ್ರು ಕನ್ಸು ಕಮೆಂಟ್ ಮಾಡಿ. ಸಿಗೋದು ಎಷ್ಟು ಬಾಯ್ ಬಂದು. ನಮಸ್ಕಾರ, ಜೈ RCB. ಸರಿ ಕಪ್ ನಮ್ಮದೇ ಗುರು.